ಸಾಧನೆಗೆ ಶಿಕ್ಷಣವೊಂದೇ ದಾರಿಯಲ್ಲ, ಹಲವು ದಾರಿಗಳಿವೆ ಎನ್ನುವುದಕ್ಕೆ ನಮ್ಮ ನಡುವೆ ಸಾಕಷ್ಟು ಉದಾಹರಣೆಗಳಿವೆ. 3ನೇ ತರಗತಿ ಕಲಿತ ಯುವಕನೋರ್ವ ಮೀನುಗಾರಿಕೆಯಲ್ಲಿ ಹೊಸ ಕ್ರಾಂತಿ ಮಾಡುವ ಮೂಲಕ ಅತ್ಯುತ್ತಮ ಮೀನು ಕೃಷಿಕ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಕುರಿತು ಒಂದು ವರದಿ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ತಲ್ಲೂರು ಗ್ರಾಮದ ಪ್ರಗತಿಪರ ಮೀನು ಕೃಷಿಕ ರವಿ ಖಾರ್ವಿ ಕೇಂದ್ರ ಸರ್ಕಾರದ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯ ನೀಡುವ ಸಮುದ್ರ ಮೀನು ಕೃಷಿ ಪ್ರಶಸ್ತಿಗೆ ಭಾಜನರಾಗುವ ಮೂಲಕ ಉಡುಪಿ ಜಿಲ್ಲೆಯ ಹಲವು ಮೀನು ಕೃಷಿಕರಿಗೆ ಮಾದರಿಯಾಗಿದ್ದಾರೆ. ಕುಂದಾಪುರ ತಾಲೂಕಿನ ಪಂಚಗಂಗಾವಳಿ ನದಿಯಲ್ಲಿ ಸದಾಕಾಲ ನೀರಿನ ನಡುವೆ ಕಾಣಿಸಿಕೊಳ್ಳುವ ಯುವಕ ರವಿ ಖಾರ್ವಿ ತಾವು ಮೀನು ಸಾಕಾಣಿಕೆ ಮಾಡುವ ಜೊತೆಗೆ ಇತರರಿಗೂ ಮೀನು ಸಾಕಾಣಿಕೆಯ ದಾರಿಗಳನ್ನು ಹೇಳಿಕೊಟ್ಟು ಅವರ ಬದುಕಿಗೆ ದಾರಿದೀಪವಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅತ್ಯುತ್ತಮ ಮೀನು ಕೃಷಿಕ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದಾರೆ. ಸಣ್ಣ ಪ್ರಮಾಣದ ಪಂಜರ ಕೃಷಿ ಮೀನುಗಾರಿಕೆಯ ಪ್ರಾತ್ಯಕ್ಷಿಕೆಯಿಂದ ಪ್ರೋತ್ಸಾಹಗೊಂಡ ರವಿ ಖಾರ್ವಿ ಜಲ ಕೃಷಿಯ ಬಗ್ಗೆ ಮತ್ತಷ್ಟು ಸ್ಫೂರ್ತಿ ಪಡೆದು ಪೂರ್ಣಾವಧಿಯ ಪಂಜರ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ತಮ್ಮ ಪಂಜರಗಳಲ್ಲಿ ಕೆಂಬೇರಿ, ಕುರುಡಿ, ಬರೇ ಮೀನು ಮಾತ್ರವಲ್ಲದೆ ನದಿಯಲ್ಲಿ ಸಿಗುವ ಪಚ್ಚಿಲೆ, ಜಡ್ಡು ಮತ್ತು ಎಸುಳಿ ಚಿಪ್ಪಿನ ತಳಿಗಳನ್ನು ಬೆಳೆಸಿ ಪ್ರಗತಿಪರ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ರವಿ ಖಾರ್ವಿ ಅವರ ಕೆಲಸಕ್ಕೆ ಕೇಂದ್ರೀಯ ಸಮುದ್ರ ಮೀನುಗಾರಿಕೆ ಸಂಸ್ಥೆ ವಿಜ್ಞಾನಿ ರಾಜೇಶ್ ಸೇರಿದಂತೆ ಇತರ ಮೀನುಗಾರ ಸಹೋದ್ಯೋಗಿಗಳು ಅಭಿನಂದಿಸಿದ್ದಾರೆ. ದೂರದರ್ಶನದೊಂದಿಗೆ ರವಿ ಖಾರ್ವಿ ಕಳೆದ 10 ವರ್ಷಗಳಿಂದ ಪಂಜರ ಮೀನಿನ ಕೃಷಿ ಮಾಡುತ್ತಿದ್ದು, ಈ ಕೃಷಿಯಲ್ಲಿ ಕುರುಡಿ, ಬರೆ ಮೀನು, ಕೆಂಬೇರಿ, ಪಾಂಪೇನು ಜಡ್ಡು, ಎಸುಳಿ, ಪಚ್ಚಿಲೆ ಚಿಪ್ಪಿನ ಕೃಷಿ ಸೇರಿದಂತೆ ವಿವಿಧ ಮೀನುಗಳ ಕೃಷಿ ಮಾಡುತ್ತಿದ್ದು ಉತ್ತಮ ಆದಾಯ ಗಳಿಸುತ್ತಿರುವುದಾಗಿ ತಿಳಿಸಿದರು. ತಮ್ಮ ಈ ಯಶಸ್ಸಿಗೆ ಮೀನುಗಾರಿಕೆ ಇಲಾಖೆಯ ಸಲಹೆ ಸಹಕಾರವೂ ಇದೆ ಎಂದು ಅವರು ತಿಳಿಸಿದರು.
ಟ್ರ್ಯಾಪ್ ಕಲ್ಚರ್ ಅಂದೇಳಿ ನಾನೊಂದ್ಸರಿ ಕೇರಳದಲ್ಲಿ ನೋಡಿದ್ದೆ ನಾನು. ಅದರಿಂದ ನಮಗೆ ಸುಮಾರು ನಮ್ಗೆ ಸೀಡ್ ವೈಲ್ಡ್ ಅಂದ್ರೆ ನಾವೀಗ ಹೊಳೆಯಲ್ಲಿ ಯಾವ ಯಾವ ಮೀನು ಸಿಗತ್ತಾ ಅದನ್ನೇ ಹಿಡಿದು ನಾವು ನಮ್ಮ ಕೇಜಲ್ಲಿ ನಾವು ಸಾಕೊಂಡು ಈಗ ಒಳ್ಳೆ ಆದಾಯ ಬರ್ತಿತ್ತು.
ರವಿ ಅವರ ಸಂಬಂಧಿ ಸುಬ್ರಾಯ ಪಟೇಲ್ ಕಳೆದ 30 ವರ್ಷಗಳಿಂದ ಮೀನುಗಾರಿಕೆಯಲ್ಲಿ ತೊಡಗಿಕೊಂಡಿದ್ದು, ರವಿ ಜೊತೆ ಸೇರಿ ಕಳೆದ 10 ವರ್ಷಗಳಿಂದ ಪಂಜರ ಕೃಷಿಯಲ್ಲಿ ತೊಡಗಿಕೊಂಡಿದ್ದೇನೆ. ಹೊಸ ತಂತ್ರಜ್ಞಾನದಿಂದ ಮೀನಿನ ಕೃಷಿಯಲ್ಲಿ ಹೆಚ್ಚು ಇಳುವರಿ ಪಡೆಯಲು ಸಹಕಾರಿಯಾಗಿದೆ ಎಂದರು.
ನಾನು 30 ವರ್ಷದಿಂದ ನಾವು ಅಣ್ಣ ತಮ್ಮಂದ್ರೆ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೆ, ಮಳೆ ವ್ಯಾಪಾರ. ಇದರಲ್ಲ ನಾವು ಜಾಬಿನ ಮಳೆ ಬೇರೆ ಕಡೆಯಿಂದ ಎಲ್ಲ ಮಳೆ ನಾವು ತರಿಸಿ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ. ನಾವು ಗೋವಾದಲ್ಲಿ ಸಹ ಸುಮಾರು ವರ್ಷ, ಒಂದು 20 ವರ್ಷ ಗೋವಾದಲ್ಲಿ ವ್ಯಾಪಾರ ಮಾಡಿದ್ವಿ. ರವಿಯವರು ಹೇಗೆ ಅಡ್ಡಿಲ್ವ ಮಾಡಬೇಕಾ, ಅವರು ಒಳ್ಳೆ ಹೇಳ್ತಾರೆ, ಮಾಡಿ ನೀವು ನೀರಿನ ಫಸ್ಟ್ ನೋಡ್ಕೊಳ್ಳಿ ಅಂತ ಹೇಳ್ತಾರೆ, ನೀರು ಹೇಗೆ ಇದೆಲ್ಲ.
ಪಂಜರ ಮೀನು ಕೃಷಿಕ ರಾಘು ಕಳೆದ 10 ವರ್ಷಗಳಿಂದ ಪಂಜರ ಮೀನು ಕೃಷಿಯಲ್ಲಿ ತೊಡಗಿಕೊಂಡಿದ್ದು, ಅದಕ್ಕೆ ಬೇಕಾದ ಕುರುಡಿ, ಕೆಂಬೇರಿ ಸೇರಿದಂತೆ ಇತರ ಮೀನುಗಳ ತಳಿ ಮೀನುಗಳನ್ನು ರವಿ ಖಾರ್ವಿ ಅವರಿಂದಲೇ ಖರೀದಿಸುತ್ತಿರುವುದಾಗಿ ಹೇಳಿದರು.
ನಮ್ಗೆ ಆಲ್ರೆಡಿ 2 ಗೂಡಿದೆ, ಪಂಜರ ಗೂಡಿದೆ. 4 ವರ್ಷದಿಂದ ನಾವು ಸಾಕ್ತಾ ಇದ್ದೀವಿ. ಇದು ಅದಕ್ಕೆ ಬೇಕಾಗುವ ಮೀನು ಮರಿಗಳೆಲ್ಲ ರವಿ ಹತ್ರ ನಾವು ಪರ್ಚೇಸ್ ಮಾಡ್ತಿದ್ವಿ. ಕುಯ್ಡ ಮತ್ತು ಕೆಂಬೇರಿ ಎರಡು ಮೀನು ಸಾಕಿದ್ವಿ. ನಮಗೆಲ್ಲ ಏನು ಹೆಲ್ಪ್ ಬೇಕು ಎಲ್ಲ ಅವ್ರ ಹತ್ರನೇ ಹೇಳಿ, ಎಲ್ಲ ಅವ್ರ ಹತ್ರನೇ ಸಪೋರ್ಟ್ ಮಾಡಿ ಆಫೀಸರ್ಗಳೆಲ್ಲ ಬಂದು ನೋಡ್ಕೊಂಡು ಹೋದರು.
ಇನ್ನೋರ್ವ ಮೀನು ಕೃಷಿಕ ದಾಮೋದರ್ ಪಟೇಲ್ 3 ಪಂಜರಗಳಲ್ಲಿ 3000ಕ್ಕೂ ಅಧಿಕ ಮೀನು ಮರಿಗಳನ್ನು ಸಾಕುತ್ತಿದ್ದು, ರವಿ ಖಾರ್ವಿ ಅವರ ಮಾರ್ಗದರ್ಶನದಲ್ಲಿ ಈ ಮೀನು ಕೃಷಿಯಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
3 ಕೆಜಿಯಲ್ಲಿ ಸಹ ಒಂದು 3000 ಮೀನಿದೆ, 3000. ಈಗ ಅಡ್ಡಿಲ್ಲ, ಒಳ್ಳೆ ಗ್ರೋತ್ ಬಂದಿದೆ ಎಲ್ಲ ಮೀನು. ಮತ್ತು ಕೆಲವೆಲ್ಲ ಐಡಿಯಾ ಎಲ್ಲ ರವಿ ಖಾರ್ವಿ ಅವರು ಹೇಳಿದ್ದಾರೆ ನಮಗೆ. ಅವರ ಐಡಿಯಾ ತಕ್ಕಂಗೆ ನಾವು ನಡೀತಿದ್ದೇವೆ ಈಗ.
ಮೀನುಗಾರಿಕೆಯ ವಿಜ್ಞಾನಿ ರಾಜೇಶ್ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ರವಿ ಖಾರ್ವಿ ಅವರಿಗೆ ಮನವರಿಕೆ ಮಾಡಿಕೊಡಲಾಗಿತ್ತು. ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಮೀನು ಕೃಷಿಕ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದಾರೆ. ಜೊತೆಗೆ ಇತರ ಮೀನು ಕೃಷಿಕರನ್ನು ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮೊಟ್ಟ ಮೊದಲನೇ ಬಾರಿಗೆ ನಾವು ಅವರೊಟ್ಟಿಗೆ NFDB ಇಂದ ಬಂದಂಥ ಒಂದು ಸ್ಕೀಮಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅವರು ನಮ್ಮಿಂದ ಕೇಜ್ಗಳನ್ನ ಪಡ್ಕೊಂಡು ಕುರುಡಿ ಮೀನುಗಳನ್ನು ಸಾಕಷ್ಟು ಬೆಳೆಸಿ ಒಳ್ಳೆಯ ರೀತಿಯಲ್ಲಿ ಅವರು ಲಾಭವನ್ನು ಮಾಡಿದರು.
3ನೇ ತರಗತಿಯಷ್ಟೇ ಕಲಿತ ಯುವಕ ಮೀನುಗಾರಿಕೆಯಲ್ಲಿ ಹೊಸ ಕ್ರಾಂತಿ ಮಾಡುವ ಮೂಲಕ ಇತರರಿಗೂ ಮೀನು ಕೃಷಿಯಿಂದ ಆಗುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡುತ್ತಾ ಇತರರಿಗೆ ಮಾದರಿಯಾಗಿದ್ದಾರೆ.